ಕೊಡಗು ಜಿಲ್ಲಾ ಸಾದಾತ್ ಸಂಗಮ ಎಮ್ಮೆ ಇತ್ತೀಚೆಗೆ ಯಶಸ್ವಿಯಾಗಿ ನಡೆಯಿತು ಎಮ್ಮೆ ಶಾದಿ ಮಹಲ್ ಸಭಾಂಗಣದಲ್ಲಿ ನಡೆದ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕಾರ್ಯನಿರ್ವಹಣಾ ಸಮಿತಿಯ ಅಧ್ಯಕ್ಷ ಅಬ್ದುಲ್ ಅಜೀಜ್ ತಂಗಲ್ ವಹಿಸಿದ್ರು ಸೈಯದ್ ಶಿಯಾಬುದ್ದೀನ್ ಕಿಲೂರ್ ತಂಗಲ್ ಕಾರ್ಯಕ್ರಮ ಉದ್ಘಾಟಿಸಿದ್ರು ಕೊಡಗು ಜಿಲ್ಲಾ ಸಾದಾತ್ ಸಂಗಮಕ್ಕೆ ನೂತನ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು ಅಧ್ಯಕ್ಷರಾಗಿ ಸೈಯದ್ ಇಲ್ಯಾಸ್ ಅಲ್ ಹೈದರುಜಿ ತಂಗಲ್ ಉಪಾಧ್ಯಕ್ಷರಾಗಿ ಶರ್ಫುದ್ದೀನ್ ತಂಗಲ್ ಮುತ್ತುಕೋಯ ತಂಗಲ್ ಪ್ರಧಾನ ಕಾರ್ಯದರ್ಶಿಯಾಗಿ ಸೈಯದ್ ಅಬ್ದುಲ್ ಖಾದರ್ ತಂಗಲ್ ಕೋಶಾಧಿಕಾರಿಯಾಗಿ ಸೈಯದ್ ಶಿಯಾಬುದ್ದೀನ್ ತಂಗಲ್ ಕಲ್ಲೂರು ಸಹ ಕಾರ್ಯದರ್ಶಿಯಾಗಿ ಶಿಯಾಬ್ ತಂಗಲ್ ಹೊಸತೋಟ ಶಿಯಾಬ್ ತಂಗಲ್ ಗೋಣಿಕೊಪ್ಪ ಹಾಗೂ ಹನ್ನೊಂದು ಮಂದಿಯನ್ನು ಕಾರ್ಯಕಾರಿಣಿ ಸದಸ್ಯರಾಗಿ ಆಯ್ಕೆ ಮಾಡಲಾಯಿತು ಸೈಯದ್ ಅಬ್ದುಲ್ ಖಾದರ್ ತಂಗಲ್ ನೇತೃತ್ವದಲ್ಲಿ ಆಯ್ಕೆ ಪ್ರಕ್ರಿಯೆ ನಡೀತು ಅಪಮಾನ നമ്മൾ സിയാറത്ത് ചെയ്യണം നമ്മുടെ ഒപ്പാപ്പന്മാരെ നമ്മൾ സിയാറത്ത് ചെയ്യണം അവരുടെ മകനാണ് കാസർഗോഡിൽ നിന്ന് വരുന്നു നമ്മുടെ കൊടുക്കിലേക്ക് ആദ്യമായി വന്ന ആളാണ് ബഹുമാനപ്പെട്ട സയ്യിദ് അലി കുഞ്ഞുപോയ അവരാണ് എരുമാടിന്റെ മണ്ണിലേക്ക് ആദ്യമായിട്ട് വരുന്ന കൊടുക്കിലേക്ക് തന്നെ എന്ന് പറയാം ആദ്യമായിട്ട് വരുന്ന സഖ്യതകൾ അവര് വരുമ്പോൾ പ്രദേശം ഇതുപോലുള്ള മനോഹര കാഴ്ചയുള്ള പ്രദേശമല്ല

సయ్యద్ అబ్దుల్ ఖాదర్ తంగళ్ అయ్యంగేరి షియాబుద్దీన్ తంగల్ సేరిదంతే హలవు నేతారూ పాల్గొంటారు